ನಮಸ್ಕಾರ. ಈ ಮಾಧ್ಯಮ ಮುಖಾಂತರ ನಾನು ತಿಳಿಸೋದೇನಪ್ಪ ಅಂದ್ರೆ, ಈಗಾಗಲೇ ನಾ ಫ್ಯಾಕ್ಟ್ರಿ ಚಾಲೂ ಆಗಿ ಎರಡು ತಿಂಗಳಾಗ್ಲಕ್ ಬತ್ತು. ಎರಡು ತಿಂಗಳಾದ್ರೆ ಒಂದು ತಿಂಗಳದ ಬಿಲ್ ಹಾಕು ಅಂದ್ರಿ. ಈಗ ರೇಣುಕಾ ಶುಗರ್ಸ್ದವರು ಏನು ಮೂರು ಸಾವಿರದ ಮೂರ್ನೂರು ನೀವು ಬಿಲ್ ಹಾಕ್ಬೇಕಾಗಿತ್ತು, ಪೈಲಾ ಕಂತಿನಲ್ಲಿ ಮೂರು ಸಾವಿರದ ಎರಡು ನೂರು ಹಾಕ್ಲತ್ತೀರಿ. ದಯಮಾಡಿ ಇದನ್ನು ತಪ್ಪು ಸಂದೇಶನ ನೀವು ಕಳಿಸ್ಲಕ್ಕೆ ಹೋಗ್ಬೇಡ್ರಿ. ಎರಡನೇ ಕಂತ ಮೂರನೇ ಕಂತ ಸರ್ಕಾರ ಆದೇಶ ಮಾಡಿಲ್ಲ. ನಿಮ್ಮದಾದಂಥ ಸ್ಪಷ್ಟೀಕರಣ ನಮಗೆ ಕೊಡೋದು ಅವಶ್ಯಕತೆ ಇಲ್ಲ. ಹದಿನಾಲ್ಕು ದಿನ ಫ್ಯಾಕ್ಟ್ರಿ ಕಬ್ಬು ಹೋದ ಹದಿನಾಲ್ಕು ದಿನದಾಗ ಬಿಲ್ ಹಾಕೋ ಆದೇಶ ಪ್ರಕಾರ ಆದ್ರೆ ಹದಿನಾಲ್ಕು ದಿನದಾಗ ಬಿಲ್ ಕೊಡಬೇಕಾಗಿತ್ತು, ನೀವು ಕೊಟ್ಟಿಲ್ಲ. ಈಗ ಹದಿನಾಲ್ಕು ದಿನದ ಮೇಲ್ಪಟ್ಟ ಏನಾಗತ್ತೆ, ಏನ ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಾಗತ್ತೆ, ಅದನ್ನ ಇಂಟ್ರೆಸ್ಟ್ ಹಾಕಿ ಬಿಲ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ಆಗ್ಲಿಲ್ಲ ಅಂದ್ರೆ ಇನ್ನು ನಿಮ್ಮ ಫ್ಯಾಕ್ಟ್ರಿಗೆ ಬಂದು ಅದನ್ನ ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕ್ಕೆ ಹಚ್ಬೇಡ್ರಿ. ದಯಮಾಡಿ ಹದಿನಾಲ್ಕರಿಂದ ಹದಿನೈದು ದಿನದಾಗ ಬಿಲ್ ಹಾಕುವಂಥ ವ್ಯವಸ್ಥೆ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಇನ್ನು ಒಂದು ಐದು ವಾರದ ಒಳಗಾಗಿನ ನಾವು ಜರ್ಕರ್ತ ಅದನ್ನ ಫ್ಯಾಕ್ಟ್ರಿ ಬಂದು ಹೋರಾಟ ರೂಪಿಸುವಂಥ ಕೆಲಸ ಆಗ್ತೈತಿ. ದಯಮಾಡಿ ಅದಕ್ಕೆ ಆಸ್ಪಾದನೆ ಕೊಡಬೇಡ್ರಿ. ಸರ್ಕಾರ ಏನು ಆದೇಶ ಮಾಡೈತಿ, ಏನು ಎಫ್ ಆರ್ ಪಿ ಒಳಗೆ ನಿಮ್ಮದಾದಂಥದ್ದು ಆದೇಶ ಏನೈತಿ ಅದನ್ನು ಪಾಲಿಸುವಂಥದ್ದು ಮಾಡ್ರಿ. ಯಾಕೆ ನೀವು ರೈತ ಸಂಘದವ್ರನ್ನ ಇದನ್ನ ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕತ್ತೀರಿ? ನೀವು ಕ್ಲಿಯರಿಟಿ ಕೊಡ್ಕೋತ ಬಂದ್ರೆ ಅಂದ್ರೆ ಕೆಲವೊಂದು ಫ್ಯಾಕ್ಟರಿ ಕೊಟ್ಟಾರ ಮೂರ್ ಸಾವಿರದ ಮೂರ್ನೂರು ಈಗಾಗಲೇ ಕೊಟ್ಟು ಬಿಟ್ಟಿದ್ದಾರೆ ಅವ್ರು. ನೀವು ಯಾಕೆ ಇದು ದಗದ ಮಾಡತ್ತೀರಿ? ದಯಮಾಡಿ ಇದನ್ನ ಏನೈತಿ ಇದನ್ನ ಕೈ ಬಿಡ್ರಿ. ಇನ್ನೇನು ಹದಿನಾಲ್ಕು ದಿನದ ಮೇಲ್ಪಟ್ಟು ಏನ ಬಿಲ್ಗಳು ಹಾಕಿರ್ಲ ಅದಕ್ಕೆಲ್ಲ ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಂತೇಳಿ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ.